ನಮಸ್ತೆ ಎಲ್ಲರಿಗೂ, Avishkara ಕ್ಕೆ ಸ್ವಾಗತ. ಇವತ್ತು ತೋತಾಪುರಿ ಮಾವಿನಕಾಯಿ ಬಳಸಿ ಒಂದು ಕೈಗೊಜ್ಜು ರೆಸಿಪಿನ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಮುದ್ದೆ ಜೊತೆಗಾಗಿರ್ಬೋದು, ಅನ್ನದ ಜೊತೆಗಾಗಿರ್ಬೋದು, ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ, ಮಾಡೋದು ಸುಲಭ. ಈಗ ಒಂದು ತೋತಾಪುರಿ ಮಾವಿನಕಾಯನ್ನು ಬೇಯೋದಕ್ಕೆ ಇಡ್ತೀನಿ. ತೊಳೆದಿಟ್ಕೊಂಡಿದ್ದೀನಿ ಮೊದಲೇ ಮಾವಿನಕಾಯಿನ ಚೆನ್ನಾಗಿ. ಈಗ ಫ್ರೆಶ್ ನೀರು ಹಾಕ್ಬಿಟ್ಟು ಕುಕ್ಕರಲ್ಲಿ ಬೇಯೋಕ್ಕಿಡೋಣ. ಮಾವಿನಕಾಯಿ ಮುಳುಗಲೇಬೇಕು ಅಂತ ಏನಿಲ್ಲ, ಬಿಸಿಗೇ ಬೆಂದೋಗ್ಬಿಡುತ್ತೆ. ಒಂದು ಎರಡು ಲೋಟದಷ್ಟು ನಾನು ಇಲ್ಲಿ ನೀರು ಹಾಕಿದ್ದೀನಿ. ಒಂದು ವಿಸಲ್ ಕೂಗ್ಸಿದ್ರೆ ಸಾಕು. ಈಗ ಒಂದು ಬಾಣಲಿನಲ್ಲಿ ಒಂದು ಕಾಲು ಟೀ ಸ್ಪೂನಷ್ಟು ಮೆಂತ್ಯ ಕಾಳು ಹಾಕ್ಕೊಂಡಿದ್ದೀನಿ. ಇದನ್ನು ಹುರ್ಕೊಳ್ಬೇಕು, ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕು. ಕಡಿಮೆ ಉರಿ ಇಟ್ಕೊಂಡು ಹುರಿಬೇಕು. ಮೆಂತ್ಯ ಸ್ವಲ್ಪ ಫ್ರೈ ಆಗಿದೆ. ಈಗ ಜೀರಿಗೆ ಹಾಕ್ತಾಯಿದ್ದೀನಿ. ಒಂದು ಟೀ ಸ್ಪೂನಷ್ಟು ಜೀರಿಗೆ, ಕಾಲು ಟೀ ಸ್ಪೂನಷ್ಟು ಮೆಂತ್ಯ, ಒಂದು ಟೀ ಸ್ಪೂನಷ್ಟು ಜೀರಿಗೆ. ಜೀರಿಗೆ ಮೆಂತ್ಯ ಎಲ್ಲ ಆಲ್ಮೋಸ್ಟ್ ಫ್ರೈ ಆಗ್ತಾಯಿದೆ. ಈಗ ಒಂದೂವರೆ ಟೀ ಸ್ಪೂನಷ್ಟು ಬಿಳಿ ಎಳ್ಳು ಹಾಕ್ಕೊಂಡಿದ್ದೀನಿ. ಕಪ್ಪು ಎಳ್ಳು, ಬಿಳಿ ಎಳ್ಳು ಯಾವ್ದು ಬೇಕಾದರೂ ಹಾಕ್ಕೊಳ್ಬೋದು. ಎಲ್ಲನೂ ಸೇರಿಸಿ ಚೆನ್ನಾಗಿ ಹುರ್ಕೊಳ್ಬೇಕು. ಹಾಗೆಯೇ ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ತೀನಿ. ಇಲ್ಲಿ ಮೂರು ಹಸಿಮೆಣಸಿನ್ಕಾಯಿನ ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಈಗ ನೋಡಿ, ಎಳ್ಳು, ಹಸಿಮೆಣಸಿನ್ಕಾಯಿ ಎಲ್ಲನೂ ಫ್ರೈ ಆಗಿ ಆಯಿತು ಆಲ್ಮೋಸ್ಟ್. ಈಗ ಸ್ಟವ್ ಆಫ್ ಮಾಡಿಬಿಟ್ಟು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡ್ತೀನಿ. ತಣ್ಣಗಾದ್ಮೇಲೆ ಮಿಕ್ಸರ್ ಜಾರಲ್ಲಿ ಹಾಕ್ಕೊಂಡು ಡ್ರೈ ಪೌಡರ್ ಮಾಡ್ಕೊಳ್ಳೋಣ. ನೀರು ಹಾಕಬಾರ್ದು, ಪೌಡರ್ ಥರ ಮಾಡಿಟ್ಕೊಂಡ್ಬಿಡ್ಬೇಕು. ಇದು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡ್ತಾಯಿದ್ದೀನಿ. ಈಗ ಹುರಿದಿಟ್ಕೊಂಡಿರೋ ಸಾಮಗ್ರಿಗಳನ್ನೆಲ್ಲ ಮಿಕ್ಸರ್ ಜಾರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಡ್ರೈ ಆಗೇ ಪೌಡ್ರ್ ಥರ ಮಾಡ್ಕೊಳ್ತೀನಿ, ನೀರು ಹಾಕಿ ರುಬ್ಬಲ್ಲ. ಇದನ್ನು ಸ್ವಲ್ಪ ಜಾಸ್ತಿ ಮಾಡಿಟ್ಕೊಂಡ್ರೆ ಬೇಕು ಅಂದಾಗೆಲ್ಲ ಈ ರೀತಿ ರಸಂ ಮಾಡ್ಕೊಳ್ಬೋದು, ಮಾವಿನಕಾಯಿ ಕೈಗೊಜ್ಜು ರೆಡಿ ಮಾಡ್ಕೊಳ್ಬೋದು. ಬೇಯಕ್ಕೆ ಇಟ್ಟಿದ್ದಿದ್ದು ಮಾವಿನಕಾಯಿ ನೋಡಿ ಚೆನ್ನಾಗಿ ಬೆಂದಿದೆ. ಈಗ ಇದನ್ನು ಓಟೆ ಸಿಪ್ಪೆ ಎಲ್ಲ ಸಪ್ರೇಟ್ ಮಾಡ್ಕೊಳ್ತೀನಿ. ಒಂದು ಬೌಲಲ್ಲಿ ಇದನ್ನು ತೆಕ್ಕೊಳ್ತೀನಿ. ಸ್ವಲ್ಪ ಕಿವುಚಿ ತೆಕ್ಕೊಂಡ್ರೆ ಇದರಲ್ಲಿರೋ ಅಂಶ ಎಲ್ಲ ವೇಸ್ಟ್ ಆಗೋಲ್ಲ. ಇನ್ನೂ ಸ್ವಲ್ಪ ಬಿಸಿನೇ ಇದೆ, ತುಂಬ ಟೈಮ್ ತಗೊಳುತ್ತೆ ತಣ್ಣಗಾಗೋದಕ್ಕೆ. ಈಗ ತಣ್ಣೀರು ಹಾಕ್ಕೊಂಡು ಕಿವುಚಿದ್ರೆ ಪರವಾಗಿಲ್ಲ, ಮುಟ್ಬೋದು. ಇದಕ್ಕೆ ಹುಳಿ ಹಾಕೋ ಅವಶ್ಯಕತೆ ಇಲ್ಲ, ಮಾವಿನಕಾಯಲ್ಲಿರೋ ಹುಳಿನೇ ಸಾಕಾಗುತ್ತೆ. ಇದನ್ನು ಒಂದು ಸ್ಪೂನಲ್ಲಿ ಸ್ಕ್ರ್ಯಾಪ್ ಮಾಡೋದು ಬೆಟರ್ ಅನಿಸುತ್ತೆ.
ಈಗ ಓಟೆ ಅದನ್ನು ತೆಗೆದುಬಿಡ್ತೀನಿ. ಬೇಯಕ್ಕೆ ಹಾಕಿದ ನೀರನ್ನೇ ಸಾರಲ್ಲಿ ಬಳಸ್ಕೊಳ್ಳೋದು ಬೆಟರು. ಅದರ ಹುಳಿ ಅಂಶ ಎಲ್ಲ ಸುಮಾರು ಅದರಲ್ಲೇ ಬಿಟ್ಕೊಂಡಿರುತ್ತೆ. ಈಗ ರೆಡಿ ಮಾಡಿ ಇಟ್ಕೊಂಡಿರೋ ಈ ಪುಡಿನ ಸೇರಿಸ್ತೀನಿ. ನೋಡಿಕೊಂಡು ಹಾಕ್ಬೋದು. ಮೊದಲಿಗೆ ನಾನೊಂದು ಮೂರು ಸ್ಪೂನಷ್ಟು ಹಾಕ್ತೀನಿ. ನಾಲ್ಕೂವರೆ ಸ್ಪೂನಷ್ಟು ಆಗಿದೆ. ನೋಡ್ಕೊಂಡು ಬೇಕು ಅಂದರೆ ಮಿಕ್ಸ್ ಮಾಡ್ಕೊಳ್ಬೋದು. ಸ್ವಲ್ಪ ಬೆಲ್ಲ ಹಾಕ್ತೀನಿ, ಒಂದು ಟೀ ಸ್ಪೂನಷ್ಟು ಬೆಲ್ಲ. ಮಾವಿನಕಾಯಿ ಹುಳಿ ಒಡೆಯುತ್ತೆ ಅಂತ ಬೆಲ್ಲ ಹಾಕೋದು. ಆಮೇಲೆ ಹಸಿ ಈರುಳ್ಳಿ, ಒಂದು ಈರುಳ್ಳಿನ ತುಂಬ ಸಣ್ಣದಾಗಿ ಹಚ್ಚಿಟ್ಕೊಂಡು ಹಾಕಿದ್ದೀನಿ. ಕೊತ್ತಂಬರಿ ಸೊಪ್ಪು ಸ್ವಲ್ಪ, ರುಚಿಗೆ ತಕ್ಕಷ್ಟು ಉಪ್ಪು. ಸದ್ಯಕ್ಕೆ ಒಂದೂವರೆ ಟೀ ಸ್ಪೂನಷ್ಟು ಉಪ್ಪು ಹಾಕಿರ್ತೀನಿ, ಬೇಕಂದರೆ ಆ್ಯಡ್ ಮಾಡ್ಕೊಳ್ಬೋದು. ಈಗ ಚೆನ್ನಾಗಿ ಕೈಯಲ್ಲಿ ಈ ಥರ ಮಿಕ್ಸ್ ಮಾಡೋಣ. ಇನ್ನೂ ನೀರು ಹಾಕಿಲ್ಲ ನಾನು, ಬೇಯಿಸಿಟ್ಕೊಂಡಿರೋ ನೀರನ್ನು ಹಾಗೆ ಇಟ್ಕೊಂಡಿದ್ದೀನಿ, ಅದನ್ನೇ ಮಿಕ್ಸ್ ಮಾಡ್ತೀನಿ. ಇದನ್ನು ಚೆನ್ನಾಗಿ ಹೊಂದಿಸ್ಬಿಟ್ಟು ಆಮೇಲೆ ನೀರು ಮಿಕ್ಸ್ ಮಾಡಿ ಕಡೆಯದಾಗಿ ಒಂದು ಒಗ್ಗರಣೆ ಕೊಟ್ಟರೆ ಸಾರು ಕಂಪ್ಲೀಟ್ ಆದಂಗೆ. ಇದು ಈರುಳ್ಳಿ ಎಲ್ಲ ತುಂಬ ಏನು ನುರಿಯಲ್ಲ, ಸುಮ್ಮನೆ ಸಾಧ್ಯವಾದಷ್ಟು ಎಲ್ಲ ಚೆನ್ನಾಗಿ ಬ್ಲೆಂಡ್ ಆಗಲಿ ಅಂತ ಕೈಯಲ್ಲಿ ಚೆನ್ನಾಗಿ ಕಿವುಚೋದು. ಇದರಲ್ಲಿ ಹಾಕಿರೋ ಹಸಿಮೆಣಸಿನ್ಕಾಯಿ ಖಾರನೇ ಇದಕ್ಕೆ ಖಾರ ಅಂತ ಮತ್ತೇನು ಬೇರೆ ಹಾಕಲ್ಲ. ನೋಡ್ತಾ ಇದ್ದರೆ ಬಾಯಲ್ಲಿ ನೀರು ಬರೋ ಬರೋ ಥರ ಆಗ್ತಾಯಿದೆ, ಅಷ್ಟೊಂದು ಚೆನ್ನಾಗಿರುತ್ತೆ. ಮುದ್ದೆ ಜೊತೆಗೂ ಇದು ತುಂಬಾ ಟೇಸ್ಟಿಯಾಗಿರುತ್ತೆ. ಸುಲಭವಾಗಿ ಮಾಡ್ಕೊಳ್ಳೋ ಅಂಥ ಒಂದು ಹೊತ್ತಿನ ಸಾರು. ಇದನ್ನು ಎರಡೆರಡು ಹೊತ್ತಿಗೆ ಅಂತ ಆಗೋದಾದರೆ ಫ್ರಿಜ್ಜಲ್ಲಿ ಇಟ್ಕೊಂಡು ಮತ್ತೆ ಬಳಸಬೇಕಾಗತ್ತೆ. ಈಗ ಇದನ್ನೆಲ್ಲ ಸಾಕಷ್ಟು ಮಿಕ್ಸ್ ಮಾಡಿದ್ದಾಯಿತು. ಈಗ ನೀರು ಹಾಕ್ಬಿಟ್ಟು ನಮಗೆ ಯಾವ ಕನ್ಸಿಸ್ಟೆನ್ಸಿಗೆ ಬೇಕಾಗುತ್ತೋ ಆ ಹದಕ್ಕೆ ಮಾಡ್ಕೊಳ್ಳೋಣ. ಮಾವಿನಕಾಯಿ ಬೇಯಿಸಿರೋ ನೀರನ್ನೇ ಇದರಲ್ಲಿ ಹಾಕ್ತೀನಿ. ಪೂರ್ತಿ ನೀರು ಹಿಡಿಸುತ್ತೆ, ಇನ್ನೂ ಸ್ವಲ್ಪ ತೆಳು ಕನ್ಸಿಸ್ಟೆನ್ಸಿ ಬೇಕಾಗುತ್ತೆ. ಈ ನೀರು ಸಾಲದೇ ಇದ್ದರೆ ಫ್ರೆಶ್ ನೀರು ಕೂಡ ಹಾಕ್ಕೊಳ್ಬೋದು. ಇನ್ನು ಸ್ವಲ್ಪ ನೀರು ಹಾಕ್ತೀನಿ. ಈಗ ಕರೆಕ್ಟಾಗಿದೆ. ಈಗ ಕಡೆಯದಾಗಿ ಒಗ್ಗರಣೆ ಮಾಡ್ಕೊಳ್ಳೋಣ. ಈಗ ಒಗ್ಗರಣೆಗೆ ಎಣ್ಣೆ ಹಾಕಿದ್ದೀನಿ ಒಂದು ಸಣ್ಣ ಬಾಣಲಿನಲ್ಲಿ. ನಾಲ್ಕು ಟೀ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿಯಾಗಿದೆ, ಸಾಸಿವೆ ಹಾಕ್ತಾಯಿದ್ದೀನಿ. ನಾಲ್ಕು ಎಸಳು ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡು ಹಾಕ್ತಾಯಿದ್ದೀನಿ. ಸಣ್ಣದಾಗಿ ಹಚ್ಕೊಂಡಿರೋ ಅರ್ಧ ಈರುಳ್ಳಿ, ಕರಿಬೇವಿನ ಸೊಪ್ಪು, ಎರಡು ಒಣಮೆಣಸಿನ್ಕಾಯಿ. ಈಗ ಇದಾಯಿತು. ಇದನ್ನೀಗ ಸಾರಲ್ಲಿ ಸೇರಿಸೋಣ. ಈಗ ತೋತಾಪುರಿ ಮಾವಿನಕಾಯಿನ ಕೈಗೊಜ್ಜು ರೆಡಿ ಆಯಿತು. ನಾನಿವತ್ತು ರಾಗಿ ಮುದ್ದೆ ಜೊತೆ ಇದನ್ನು ಸರ್ವ್ ಮಾಡ್ತಾಯಿದ್ದೀನಿ. ಅನ್ನದ ಜೊತೆ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ ನೋಡಿ. ಮಾವಿನಕಾಯಿ ಸೀಸನ್ ಇರೋವಾಗ ಒಳ್ಳೆ ಮಾವಿನಕಾಯಿ ಸಿಗುತ್ತೆ. ಒಂದು ದಿವಸ ಮಾಡ್ಕೊಂಡು ಎಂಜಾಯ್ ಮಾಡಿ ಹೇಗೆ ಬಂತು ಅಂತ ಹೇಳೋದನ್ನು ಮರಿಬೇಡಿ. ಹಾಗೆ ಲೈಕ್ ಕೊಡೋದನ್ನು ಮರಿಬೇಡಿ. ಈ ನಮ್ಮ ರುಚಿ ರುಚಿಯಾಗಿರೋ ಸಾರು ನಿಮಗೆ ಇಷ್ಟ ಆಯಿತು ಅಂತಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ.